ಶತಕದಲ್ಲಿ
ಹ್ಮ್.
ಇಪ್ಪತ್ತು ಇಪ್ಪತ್ತನೇ ಶ್ಲೋಕದ ಅಭಿಪ್ರಾಯವನ್ನ
ಒಂದು ಹ್ಮ್.
ಹೇಳ್ತಾ ಹೇಳ್ತಾ ಬಂದ್ರು ನೋಡ್ರಿ.
ಹ್ಮ್.
ಅದರ ಅರ್ಥ ಏನು ಅಂದ್ರೆ,
ಹ್ಮ್.
ಕರ್ಮ ಉಪಾಸಕ ಮತ್ತು ಜ್ಞಾನಿಗಳ ಮುಕ್ತಿ ಸ್ವರೂಪ ಅಂತ.
ಹ್ಮ್.
ಯಾಕಂದ್ರೆ
ಹ್ಮ್.
ಇರುವಂತ ಏಕಂ ಏವಂ ಅದ್ವಿತೀಯ ಪರಬ್ರಹ್ಮ,
ಹ್ಮ್.
ಆ ಪರಬ್ರಹ್ಮನಲ್ಲಿ ಪರಮಾತ್ಮನಲ್ಲಿ
ಹ್ಮ್.
ಇನ್ನೊಂದು ವಸ್ತು ಯಾವುದಾದರೂ ಇದ್ದರೂ ಕೂಡ ಅದು ಪರಮಾತ್ಮನ ಸ್ವರೂಪವೇ ಇರಬೇಕು ವಿನಃ
ಹ್ಮ್.
ಪರಮಾತ್ಮನ ಸ್ವರೂಪವನ್ನ ಬಿಟ್ಟು ಬೇರೆ ಇರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಆ ಒಂದು ವಾಕ್ಯದ ನಿರ್ಣಯ.
ಹ್ಮ್.
ಇಲ್ಲಿ ಕೆಲವು ಜನ ಅಂಥ ಪರಮಾತ್ಮನಲ್ಲಿ ಜಗತ್ತು ಹೇಗೆ ಅಂದ್ರೆ,
ಹ್ಮ್.
ಪರಮಾತ್ಮನ ಸ್ವರೂಪಕ್ಕಿಂತ ಕಾರಣ ಬೇರೆಯಾಗಿ ತೋರುವಂತ ಜಗತ್ತೇನಿದೆ,
ಹ್ಮ್.
ಇದು ಯಾವ ಸ್ವರೂಪ ಇದೆ ಅಂತ ಹೇಳಿದಾಗ
ಹ್ಮ್.
ಅದನ್ನ ಅನುಭವಕ್ಕ ತಂದು ಕೊಡುವ ಉದ್ದೇಶಕ್ಕಾಗಿ
ಹ್ಮ್.
ಶ್ರುತಿಗಳು, ಸ್ಮೃತಿಗಳು,
ಹ್ಮ್.
ಆಗಮ ಮಹಾವಾಕ್ಯಗಳು,
ಹ್ಮ್.
ಸಂತ ಶರಣರ ಋಷಿಮುನಿಗಳ ಅಭಿಪ್ರಾಯ ಅನುಭವದಂತೆ
ಹ್ಮ್.
ಯಾವ ಇರುವಂತ ಪರಬ್ರಹ್ಮ ಅಂದ್ರಷ್ಟೇ, ಪರಬ್ರಹ್ಮ ಅಂದ್ರಷ್ಟೇ, ಪರಮಾತ್ಮ ಅಂದ್ರಷ್ಟೇ.
ಹ್ಮ್.
ಆ ಪರಮಾತ್ಮನಲ್ಲಿ ಜಗತ್ತು ಹೇಗೆ ತೋರುವುದು ಅಂದ್ರೆ,
ಹ್ಮ್.
ಆ ಜಗತ್ತು ತೋರಬೇಕಾಗಿದ್ದರೆ ಕಾರಣವಾದ ಪರಮಾತ್ಮನೇ ಕಾರಣ.
ಹ್ಮ್.
ಕಾರ್ಯ ಯಾವುದು ಅಂದ್ರೆ ಜಗತ್ತು ಒಂದು.
ಹ್ಮ್.
ಕಾರಣ ಪರಮಾತ್ಮ, ಕಾರ್ಯ ಈ ಜಗತ್ತು.
ಹ್ಮ್.
ಆದ್ರೂ ಕೂಡ ಈ ಜಗತ್ತು ಹೇಗೆ ಬೇರೆಯಾಗಿ ತೋರುತ್ತದೆ ಅಂದ್ರೆ,
ಹ್ಮ್.
ಅದು ಭ್ರಾಂತಿಯಿಂದ, ಅಧ್ಯಾಸದಿಂದ ಅಥವಾ ಅಜ್ಞಾನದಿಂದ
ಹ್ಮ್.
ಅಥವಾ ಭ್ರಮೆಯಿಂದ ನಮಗೆ ಬೇರೆಯಾಗಿ ಕಾಣುತ್ತದೆ ಅಂತ ಮಹಾತ್ಮರು ಹೇಳ್ತಾರೆ.
ಹ್ಮ್.
ಅದು ಹೇಗೆ ಅಂದಾಗ ಉದಾಹರಣೆ ಕೊಟ್ರು, ಹಗ್ಗದಲ್ಲಿ ಹಾವಿನಂತೆ.
ಹ್ಮ್. ಹ್ಮ್.
ಹಗ್ಗದಲ್ಲಿ ಹಾವಿನಂತೆ ಜಗತ್ತು ತೋರುವುದು ಎಲ್ಲಿ? ಪರಮಾತ್ಮನಲ್ಲಿ.
ಹ್ಮ್.
ಆದರೆ ಹೇಗೆ ಅಂದ್ರೆ ಸತ್ಯವಾದ ಪರಬ್ರಹ್ಮನಲ್ಲಿ ಮಿಥ್ಯಾ ಸ್ವರೂಪವಾಗಿ ತೋರುವುದು ಜಗತ್ತನ್ನು.
ಹ್ಮ್. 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 ಹ್ಮ್.
ಜಗತ್ತು ಹೇಗೆ ತೋರ್ತದಂದ್ರೆ ಸತ್ಯವಾದ ಅಥವಾ ನಿತ್ಯವಾದ ಪರಮಾತ್ಮನಲ್ಲಿ
ನಿತ್ಯ ಸ್ವರೂಪ.
ಹ್ಮ್.
ನಿ- ನಿತ್ಯವಾದ ಪರಮಾತ್ಮನಲ್ಲಿ ಮಿಥ್ಯಾ ಸ್ವರೂಪದಿಂದ ತೋರುವುದು ಜಗತ್ತು.
ಹ್ಮ್.
ತೋರುತ್ತದಿಲ್ಲ ಅನ್ನಂಗಿಲ್ಲ,
ಹ್ಮ್.
ಹೌದು.
ಆದರೆ ಮಿಥ್ಯಾ ಸ್ವರೂಪದಿಂದ.
ಹೌದು.
ಇದು ಸತ್ಯ ಅದಲ್ಲ, ಎಲ್ಲರೂ ಒಪ್ಪಲೇಬೇಕು.
ಹ್ಮ್.
ಹೌದು.
ಅದರಂತೆ ಸತ್ಯವಾದ ಆತ್ಮನಲ್ಲಿ
ಹ್ಮ್.
ಹ್ಮ್.
ದೇಹ ಅನ್ನುವಂತ ತೋರ್ತದ ನೋಡ್ರಿ. ಈಗ
ಹ್ಮ್.
ನಮ್ಮ ಅನುಭವದಿಂದ ನಮ್ಗೆ ದೇಹ ತೋರ್ತದಲ್ಲ ಈಗ.
ಹ್ಮ್.
ಅಂದ್ರೆ ಆತ್ಮನಲ್ಲಿ ಸತ್ಯ ಅಂತೀರಿ, ಮತ್ತೆ ದೇಹ ತೋರ್ತದ ಅಂತ ಹೇಳಿದ್ರೆ
ಹ್ಮ್. ಹ್ಮ್.
ದೇಹನೂ ಸತ್ಯ ಆಯ್ತು, ಆತ್ಮನೂ ಸತ್ಯ ಆಯ್ತಲ್ಲ ಅಂತ
ಹ್ಮ್.
ಹ್ಮ್.
ದ್ವೈತ ಬರಬಹುದು ಅನ್ನುವಂತ ಭಾವದಿಂದ
ಹ್ಮ್.
ಈ ಒಂದು ದ್ವೈತತ್ವ ಭಾವವನ್ನ ತೆಗೆದಕ್ಕೋಸ್ಕರವಾಗಿ ಮಿಥ್ಯತ್ವದ ಆರೋಪವನ್ನು ಮಾಡಿದ್ರು ನೋಡ್ರಿ.
ಹ್ಮ್.
ಹ್ಮ್.
ಹ್ಮ್. ಹ್ಮ್.
ದೇಹ ಹೇಗೆ ತೋರ್ತದ್ರಿ? ಅದು ಆತ್ಮನಂತೆ ಸತ್ಯವಾಗಿ ತೋರಂಗಿಲ್ಲ,
ಹೌದು.
ಮಿಥ್ಯಾ ಸ್ವರೂಪದಿಂದ ತೋರುವುದು.
ಹೌದು, ಮೂರು ಕಾಲದಲ್ಲಿ ಇರೋದು.
ಹಾ, ಮೂರು. ಇದು ಮಿಥ್ಯ ನೋಡ್ರಿ, ಒಂದು ಕಾಲದಲ್ಲಿ ಇನ್ನೊಂದು ಕಾಲದಲ್ಲಿ ಇಲ್ಲ.
ಹೌದು.
ತೋರೋದು ಬಿಟ್ಟಿಲ್ಲ, ಆದ್ರೆ ಇರುವುದಲ್ಲ.
ಹ್ಮ್.
ಹೌದು.
ಈ ರೀತಿಯಾಗಿ ಜಗತ್ತು ತೋರುತ್ತದ ಅಂದ್ರೆ ಇದಕ್ಕ ಮೋಕ್ಷವನ್ನ ಪಡೆಯುವುದು ಹೇಗೆ,
ಹ್ಮ್. ಹ್ಮ್.
ಬಂಧ ಹೇಗೆ, ಬಿಡುಗಡೆ ಹೇಗೆ,
ಹ್ಮ್.
ಒಂದೇ ಸ್ವರೂಪವಾಗಿರ್ತಕ್ಕಂಥ ಪರಮಾತ್ಮನಲ್ಲಿ
ಹ್ಮ್.
ತೋರುವಂತ ಅನಂತ ಜಗತ್ತು, ಜಗತ್ತಿನ ಜೀವಿ ಜೀವಿ ರಾಶಿಗಳಲ್ಲಿ
ಹ್ಮ್.
ಕೆಲವರಿಗೆ ಮುಕ್ತಿಯ ಆಪೇಕ್ಷೆ ಆಗ್ಯದ,
ಹ್ಮ್.
ಕಾರಣ ಅವರು ಬಂಧಕ್ಕೆ ಒಳಗಾಗ್ಯಾರ.
ಹ್ಮ್.
ಕೆಲವರು ಬಂಧಕ್ಕೆ ಒಳಗಾಗ್ಯಾರ, ಕೆಲವರು ಬಿಡುಗಡೆ ಆಗ್ಯಾರ ಜಗತ್ತಿನಲ್ಲಿ.
ಹ್ಮ್. ಹ್ಮ್.
ಅಂದಾಗ ಒಂದೇ ಪ್ರಕಾರ ಯಾಕೆ ಆಗಲಿಲ್ಲ
ಹ್ಮ್.
ಹೌದು.
ಅನ್ನುವಂತ ಭಾವಕ್ಕ
ಹೌದು.
ಆ ಕರ್ಮ ಮತ್ತು ಉಪಾಸಕ ಜ್ಞಾನಿಗಳ ಮುಕ್ತಿ ಸ್ವರೂಪವನ್ನ ಹೇಳ್ತಾ ಬಂದ್ರು.
ಹ್ಮ್.
ಹೌದು.
ಅದನ್ನು ಕೂಡ ವಿಶಾಲವಾಗಿ ಹೇಳಿದ್ರು.
ಹ್ಮ್.
ಹೌದು.
ಕೆಲವರು ಕರ್ಮಕಾಂಡಿಗಳು ವೇದದ ಕರ್ಮ ಕಾಂಡದ ಪ್ರಮಾಣಗಳನ್ನು ಕೊಟ್ಟು
ಹ್ಮ್.
ಮೋಕ್ಷ ಅನ್ನುವಂಥದ್ದು ಈ ಲೋಕದ ಲೋಕದ ವಿಷಯಾದಿಗಳಿಂದ ನಾವು ಬಿಡುಗಡೆಯಾಗಿ ಪುಣ್ಯವನ್ನ ಮಾಡಿ ಸ್ವರ್ಗ ಲೋಕಾದಿಗಳಲ್ಲಿ ಹೋಗಿ ಅಲ್ಲಿ ಮುಕ್ತಿಯನ್ನ ಪಡೆಯಬಹುದು ವಿನಃ ಆ ಮುಕ್ತಿ ಎನ್ನುವುದು ಇಲ್ಲಿ ಇಲ್ಲ ಅನ್ನುವಂತ ಪ್ರತಿಪಾದನೆ ಮಾಡುವಂತ ಮತ್ತು ಪ್ರಮಾಣ ಏನು ಅಂದ್ರೆ ವೇದದ ಕರ್ಮಕಾಂಡದ ಪ್ರಮಾಣ. ಹೌದಲ್ಲ? ಮತ್ತ ಉಪಾಸಕರು ಹೇಳ್ತಾರ, ಎಲ್ಲಾ ವಿಷಯಾದಿಗಳಿಗೆ ಇಂದ್ರಿಯಾದಿಗಳಿಗೆ ಮನಸ್ಸೇ ಕಾರಣ. ಆ ಮನಸ್ಸನ್ನ ಲಯ ಮಾಡತಕ್ಕಂಥದ್ದೇ ಯೋಗಿಗಳ ಅಥವಾ ಉಪಾಸಕರ ಭಕ್ತರ ಅಭಿಪ್ರಾಯ. ಅದು ಯಾವಾಗ ಮನಸ್ಸು ಅದು ನಿರೋಧನ ಆಯಿತು ಅಂದಾಗ ಅಲ್ಲಿ ಆಗುವಂತ ಆನಂದವೇ ಮುಕ್ತಿ ಅಂತ ಅವ್ರು ಹೇಳಿದ್ರು. ಅವರಿಗೆ ಪ್ರಮಾಣ ಯಾವುದಂದ್ರೆ ವೇದದ ಮಧ್ಯಭಾಗದಲ್ಲಿರುವಂತ ಉಪಾಸನಾ ಕಾಂಡವೇ ಅವರ ಪ್ರಮಾಣ. ಆದ್ರೆ ಇಲ್ಲಿ ವೇದಾಂತಿಗಳ ಪ್ರಮಾಣ ಏನ್ ಹೇಳಿದ್ರು ಅಂದ್ರೆ, ಈ ಒಂದು ಮನಸ್ಸು ಅನ್ನುವಂಥದ್ದು ಬಂಧಕ್ಕ ಕಾರಣ ಆಗಲು ಅದಕ್ಕೆ ಕಾರಣವಾದದ್ದು ಅಜ್ಞಾನ, ಕಾರಣವಾದದ್ದು ಭ್ರಾಂತಿ ಅಲ್ರಿ. ಆ ಭ್ರಾಂತಿಯನ್ನೇ ನಿರ್ಮೂಲನ ಮಾಡುವುದೇ ಮುಕ್ತಿ ಅಂತ ವೇದಾಂತಿಗಳ ಪ್ರಮಾಣ, ಜ್ಞಾನಕಾಂಡದ ಪ್ರಮಾಣ. ಈ ರೀತಿ ಹೇಳಿ ಬಂಧ ಮೋಕ್ಷಗಳ ವ್ಯವಸ್ಥೆಯಲ್ಲಿ ಜಗತ್ತಿನ ಜನರು ಭಿನ್ನ ಭಿನ್ನವಾಗಿ ಅಭಿಪ್ರಾಯ ಪಟ್ಟಿದ್ದರಿಂದಲೂ ಆ ಭಿನ್ನ ಭಿನ್ನ ರೂಪವಾದ ಬಂಧ ಮೋಕ್ಷಗಳು ಆಗುವುದರಿಂದಲೂ ಆ ಬೇರೆ ಬೇರೆ ಬಂಧ ಮೋಕ್ಷಗಳನ್ನು ಆದರೂ ಅಂತ ಹೇಳ್ತಾರ.
ಹೌದು.
ಬಂಧ ಮೋಕ್ಷಗಳು ಒಬ್ಬೊಬ್ರಿಗೆ ಒಂದ್ ರೀತಿ ಬಂಧ, ಒಂದೊಂದ್ ರೀತಿ ಬಿಡುಗಡೆಗೆ ದಾರಿ.
ಹೌದು. ಹೌದು.
ಅಂದಾಗ ಬಂಧಕ ಅನಂತ ಮಂದಿ ಅನಂತ ಪ್ರಕಾರವಾಗಿ ಬಂಧನಕ್ಕೊಳಗಾಗ್ಯಾರ,
ಹ್ಮ್.
ಅನಂತ ಪ್ರಕಾರವಾದ ಬಿಡುಗಡೆಗೆ ಉಪಾಯಗಳು ಅಂತ ಕೆಲವರು ಹೇಳ್ತಾರೆ.
ಹೌದು.
ಆದರೆ ಅದ್ವೈತ ಏಕಾತ್ಮ ಎಂಬುದೆಂತು ಎಂಬ ಪ್ರಶ್ನೆಗೆ ಅನೇಕ ಆತ್ಮರಂತ ಹೇಳ್ಬೇಕು ವಿನ ಏಕಾತ್ಮರಂತ ಹೆಂಗ್ ಹೇಳಕ್ ಬರ್ತದ ಅನ್ನೋ ಪ್ರಶ್ನೆ ಇದ್ರೆ
ಹ್ಮ್.
ಆ ಪ್ರಶ್ನೆಗೆ ಈ ಒಂದು ಶ್ಲೋಕದಲ್ಲಿ ಉತ್ತರವನ್ನು ಹೇಳ್ತಾರೆ ನೋಡ್ರಿ.
ಹ್ಮ್.
ಈಗ ಶ್ಲೋಕವನ್ನ ಪ್ರಾರಂಭ ಮಾಡ್ತೀವಿ.
ಹ್ಮ್.
ಆ ಒಂದ್ ನಿಮಿಷ ರೀ, ನನ್ಗೆ ಇದು ಯಾಕೋ ಫೋನಿಂದು ಇಯರ್ಫೋನ್ ಸರಿಗೆ ಆಗೋಲ್ತು, ಮಾಡ್ತೇನೆ.
ಹ್ಞೂ. ಹ್ಞೂ.
ಮಾ- ಮಾಡಿ ಮತ್ತೆ ಮಾಡ್ತೇನೆ, ಲೈನಿಗೆ ರಂಗೆ.
ಹ್ಞೂ ರೀ.
ಸರಿ ಸರಿ. ಹಲೋ.
ಹ್ಞೂ ರೀ, ಕೇಳಿಸ್ತದೆ.
ಹಲೋ.
ಹ್ಞೂ ರೀ, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ. ಹಲೋ, ಕೇಳಿಸ್ತಾ ಇದೆ ರೀ. ಹಲೋ. ಹಾಂ,
ಹಲೋ.
ಹಾಕೊಂಬಿಡು, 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 ಲಾಕ್ ಹಾಕೊಂಬಿಡು. ಹಲೋ ಹಲೋ, ಕೇಳಿಸುತ್ತೆ ರೀ?
ಹಲೋ.
ಹ್ಞೂ ರೀ, ಕೇಳಿಸುತ್ತಾ?
ಹಲೋ.
ಕೇಳ್ ಹಾ ಕೇಳಿಸ್ತಾ ಇದೆ ರೀ.
ಆ ಹಿಂಗೆ ಹೇಳ್ತೀನಿ ನೋಡ್ರಿ, ಇದು ಯಾಕೆ ಇಲ್ಲೇ ಪ್ರಾಬ್ಲಮ್ ಏನಂದು.
ಹ್ಮ್.
ಪರವಾಗಿಲ್ಲ, ಇನ್ನು ಇದನ್ನ ಶುರು ಮಾಡ್ತೇವೆ ನೋಡ್ರಿ.
ಹ್ಞೂ ರೀ.
ಇಲ್ಲಿ ಏನ್ ಹೇಳ್ತಾರಂದ್ರೆ,
ಹ್ಮ್.
ಏಕಂ ಏವಂ ಅದ್ವೈತ ಪರಮಾತ್ಮ ಪರಬ್ರಹ್ಮನಲ್ಲಿ ಇರುವಂತ ಆತ್ಮರು ಅಂದ್ರೆ ಪರಮಾತ್ಮ ಬಹಳ ಮಂದಿ ಇಲ್ಲ.
ಹ್ಮ್. ಹ್ಮ್.
ಇರ್ತಕ್ಕಂಥ ಒಬ್ಬ ಈಶ್ವರ ಅಥವಾ ಪರಮಾತ್ಮ.
ಹ್ಞೂ.
ಅವನೇ ಉಪಾಧಿಯಿಂದ ಅನೇಕ ಜೀವರಾಗಿ ತೋರುತ್ತಾನೆ ವಿನಃ ಅನೇಕ ಜೀವರು ಜಗತ್ತಿನಲ್ಲಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಬ್ಬನೇ ಪರಮಾತ್ಮ ಅನೇಕ ಜೀವಾತ್ಮನಾಗಿ ತೋರ್ತಾನ ಅಂತ. ಅದು ಹೇಗೆ ಅಂದ್ರೆ,
ಹ್ಮ್
ವಪುಷಾಂ ಆಯತ ಉಪಾಧೆ ಬಹು ಜೀವ ಇವ ಚಕಾಸ್ತಿ ಶಿವ ಏಕ ಭಿತ್ತಿ ಉದ್ವೈತೆ ಆದಿ ಉಪಾದೆ ಗ್ರಹವಾಚಾದಿ ಆಯತ ಕ್ಷ ಇವ ಅಂತ ಸಂಸ್ಕೃತ ಶ್ಲೋಕದ ಪರಿಚ್ಛೇದ.
ಹ್ಮ್ ಹ್ಮ್
ಅದರ ತಾತ್ಪರ್ಯ ಏನಂದ್ರೆ, ಯಾವುದು ಇಲ್ಲಿಯವರೆಗೂ ನಾವು ಸಕಲ ವೇದ ಪ್ರಮಾಣದಿಂದ, ಗುರುವಚನದಿಂದ, ಅನುಭಾವಿಗಳ ಅನುಭಾವದಿಂದ
ಹ್ಮ್ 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 ಹ್ಮ್
ಆ ಪರಮಾತ್ಮ ಒಬ್ಬನೇ ಅಂತ ನಾವು ತಿಳ್ಕೊಂಡಿ.
ಹ್ಮ್
ಯಾಕಂದ್ರೆ ಅವನ ಅದ್ವಯ ನಿಸ್ಸಂಗ ಸ್ವರೂಪನಾದ ಪರಮಾತ್ಮ.
ಪರಮಾತ್ಮ ಹೌದು.
ಅವನ ಅದ್ವಯ ಅಂದ್ರೆ ಒಬ್ಬನೇ ಅಂತ,
ಹ್ಮ್
ಹಾಗೂ ಮತ್ತೆ ನಿಸ್ಸಂಗ ಅದ.
ಹ್ಮ್
ಒಬ್ಬನೇ ಮತ್ತು ಸಂಘ ಇಲ್ಲ, ಅವನು ಯಾರ ಸಂಘ ಇಲ್ಲ, ನಿಸ್ಸಂಗ ಅಂತ.
ಹ್ಮ್
ಹೌದು.
ಈ ರೀತಿ ಒಬ್ಬನೇ ಇದ್ದರೂ ಕೂಡ ಶರೀರಗಳ ಉಪಾಧಿಯಿಂದ
ಹ್ಮ್
ಅನೇಕ ಶರೀರಗಳು ಉಪಾಧಿ ಅಂತ.
ಹ್ಮ್
ಆ ಉಪಾಧಿಯಿಂದ ಅನೇಕ ಜೀವಾತ್ಮನಾಗಿ ಭಾವಿಸುತ್ತಾನೆ.
ಹೌದು.
ಅದಕ್ಕೆ ನಾವು ಇಷ್ಟು ಶರೀರಗಳನ್ನು ನೋಡಿ
ಹ್ಮ್
ಅವರ ಶರೀರದ ತಲೆಯ ಎಣಿಕೆಯನ್ನ ಮಾಡಿ ನಮ್ಮ ಭಾರತ ದೇಶದ ಜನಸಂಖ್ಯೆ
ಹ್ಮ್
ಹ್ಮ್
ಒಂದು ಲಕ್ಷ ಮೂವತ್ತೆಂಟು ಕೋಟಿ ಅಂತ ನಾವು ಸುಮ್ಮನೆ ಅಂದಾಜು ಮಾಡಿ,
ಹ್ಮ್
ಹೌದು.
ಅಂದ್ರೆ ನಮ್ಮ ದೇಶದಷ್ಟೇ.
ಹ್ಮ್
ಇಡೀ ಜಗತ್ತೊಂದು ವಿಚಾರ ಮಾಡಿದ್ರೆ ಅದು ಬಹಳಷ್ಟು ಆಗ್ತದೆ ಲೆಕ್ಕ, ಅದಿರ್ಲಿ.
ಹೌದು.
ಮತ್ತೆ ಈಗ ಒಬ್ಬನೇ ಪರಮಾತ್ಮನ ಮೇಲೆ ಒಂದು ನೂರ ಮೂವತ್ತೆಂಟು ಕೋಟಿ ಈ ದೇಹಗಳು, ದೇಹದಲ್ಲಿ ಒಬ್ಬೊಬ್ಬ ಜೀವ ಇದ್ಮೇಲೆ ಆ ಎಲ್ಲಾ ಜೀವರು ಒಬ್ಬನೇ ಅಂತ ಹೆಂಗ್ ಹೇಳಕ್ ಬರ್ತದ ಅಂತ ಪ್ರಶ್ನೆ ಮಾಡಿದ್ರೆ
ಹ್ಮ್ ಹ್ಮ್
ಅದಕ್ಕ ಉತ್ತರವನ್ನು ಕೊಡ್ತಾರ ದೃಷ್ಟಾಂತ ಮುಖಾಂತರ.
ಹ್ಮ್
ಹ್ಮ್ ಹ್ಮ್
ಹೇಗೆಂದ್ರೆ ಭೂಮಿಯ ದೃಷ್ಟಾಂತ ಕೊಡ್ತಾರೆ.
ಹ್ಮ್ ಹ್ಮ್
ಹೌದು.
ಭೂಮಿ ಅಂತಕ್ಕಂಥದ್ದು ಒಂದೇ ಇದ್ದರು,
ಹ್ಮ್
ಭೂಮಿ ಅಂತಕ್ಕಂಥ ಒಂದೇ ಅಲ್ರಿ.
ಹಾ
ಹೌದು.
ಆ
ಹ್ಮ್.
ಎತ್ತರವಾಗಿ ಕಟ್ಟುವುದರಿಂದಲೂ ಸಮಾನಾಗಿ ಮಾಡುವುದರಿಂದಲೂ
ಹ್ಮ್.
ಹ್ಮ್.
ಈ ಉಪಾಧಿ ಮೂಲಕ ನಾನಾ ತರವಾಗಿ ಭಿನ್ನ ಭಿನ್ನವಾಗಿ ಮನೆ ಕಾಣುತ್ತದೆ.
ಹ್ಮ್.
ಅದಕ್ಕೆ ಹೇಗೆ ಅಂದ್ರೆ ಹೇಳ್ತಾರೆ ಮುಂದ.
ಹ್ಮ್.
ಹೌದು.
ದೇವ ದಾನವ ಮಾನವಾದಿ ಶರೀರಗಳ ಉಪಾಧಿ ದೃಷ್ಟಿಯಿಂದ
ಹ್ಮ್.
ಆತ್ಮ ಒಬ್ಬನೇ.
ಹ್ಮ್.
ಹ್ಮ್.
ಅಲ್ಲಿ ದೇವತೆಗಳು, ದಾನವರು ಮತ್ತು ಮಾನವರು ಅಂದ್ರೆ ರಕ್ಕಸರು, ಮಾನವರು,
ಹ್ಮ್.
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 ಇನ್ನು ಉಳಿದಂತ ಶರೀರಗಳ ಉಪಾಧಿ ದೃಷ್ಟಿಯಿಂದ
ಹ್ಮ್.
ಹ್ಮ್.
ಆತ್ಮನು ಅನೇಕವೆಂಬಂತೆ ಭಾಸವಾಗುವುದುಂಟು.
ಹ್ಮ್.
ಹ್ಮ್.
ಆತ್ಮ ಅನೇಕ ಅಂತ ಭ್ರಮೆ ಆಗ್ತದೆ.
ಹ್ಮ್.
ಕಾರಣ ಆಯಾ ದೇಹ ಉಪಾಧಿಯನ್ನು
ಹ್ಮ್.
ಆತ್ಮನೊಬ್ಬನೇ ಉಳಿಯುತ್ತಾನೆ.
ಹ್ಮ್.
ನಾವೇನ್ ತೆಗೆದಾಕ್ಬೇಕಂದ್ರಿ?
ಹ್ಮ್.
ಮಿಥ್ಯವಾದ ಉಪಾಧಿಯನ್ನ ತೆಗೆದು ಹಾಕಲಿಕ್ಕೆ ಬರುತ್ತದೆ ವಿನಃ
ಹ್ಮ್.
ಹ್ಮ್.
ಸತ್ಯವಾದ
ಹ್ಮ್.
ಪರಮಾತ್ಮನನ್ನ ತೆಗಿಲಿಕ್ಕೆ ಬರುವುದಿಲ್ಲ.
ಹ್ಮ್.
ಹೌದು.
ಆ ಕಾರಣ ದೇಹ ಉಪಾಧಿಗಳಿಂದ ಅನೇಕ ಜೀವಂತ ಕಾಣ್ತದ.
ಹ್ಮ್. ಹ್ಮ್.
ಉಪಾಧಿಯನ್ನ ಬಿಟ್ಟು ನೋಡಿದಾಗ ಎಲ್ಲರಲ್ಲಿ ಇರುವಂತ ಜೀವಾತ್ಮ ಆ ಪರಮಾತ್ಮನ ಸ್ವರೂಪ ಒಬ್ಬನೇ ಅನಂತ.
ಹ್ಮ್. ಹ್ಮ್.
ಹೌದು.
ಒಬ್ಬನೇ ಅನ್ನಲ್ರಿ.
ಹ್ಮ್.
ಹ್ಮ್.
ಅದಕ್ಕೆ ಇನ್ ಹಿಂದೆಲ್ಲ ಬಹಳ ದೃಷ್ಟಾಂತ ಹೇಳಿ ನಾನು.
ಹ್ಮ್.
ಹೌದು.
ಮನೆಗಳು, ಊರುಗಳು, ಊರಲ್ಲಿಯ ಓಣಿಗಳು, ಬೀದಿಗಳು ಭಿನ್ನ ಭಿನ್ನ ಭಿನ್ನವಾದರೂ ಕೂಡ
ಹ್ಮ್.
ಹ್ಮ್.
ಹ್ಮ್. ಹ್ಮ್.
ಎಲ್ಲರ ಮನೆಯಲ್ಲಿ ಇರುವಂತ ಬೈಲು ಮಾತ್ರ ಒಂದೇ ಅದು.
ಹೌದು. ಹೌದು.
ಆಕಾಶ ಒಂದೇ ಅದಲ್ರಿ ಬೈಲು.
ಹ್ಮ್.
ಹೌದು.
ಮತ್ತೆ ಇಷ್ಟು ಹೆಂಗಾಗಿ ತೋರ್ತವಂದ್ರೆ ಉಪಾಧಿ ದೃಷ್ಟಿಯಿಂದ.
ಹ್ಮ್.
ಹೌದು. ಹ್ಮ್. ಹ್ಮ್.
ಅದು ಒಂದೇ ಉಪಾಧಿಯಿಂದ ಏನಾಯ್ತು ಅಂದ್ರೆ ಮಹಾ ಆಕಾಶವೇ
ಹ್ಮ್. ಹ್ಮ್.
ಹ್ಮ್.
ಘಟಾಕಾಶ ಮಠಾಕಾಶ ತೋರಿದಂತೆ
ಹ್ಮ್.
ಹೌದು.
ಒಬ್ಬ ಆತ್ಮನೇ ನಾನಾ ಶರೀರಗಳ ಉಪಾಧಿಯಿಂದ
ಹ್ಮ್.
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 ಅದು ಒಂದು ಹೆಚ್ಚು ಒಂದು ಕಡಿಮೆ,
ಹ್ಮ್.
ಹ್ಮ್.
ಒಂದು ದೊಡ್ಡದು ಒಂದು ಚಿಕ್ಕದು
ಹ್ಮ್.
ಅನ್ನುವಂತ ಭಾವವನ್ನ ತೋರುವುದು ಯಾವುದು?
ಹ್ಮ್.
ಹ್ಮ್.
ಮನೆಗಳ ದೃಷ್ಟಿಯಿಂದ ದೊಡ್ಡದು ಚಿಕ್ಕದು ವಿನಃ ಬಯಲಿನ ದೃಷ್ಟಿಯಿಂದ ವಿಚಾರ ಮಾಡಿದ್ರೆ ದೊಡ್ಡದು ಅಲ್ಲ ಚಿಕ್ಕದಲ್ಲ.
ಹ್ಮ್. ಹ್ಮ್. ಚಿಕ್ಕದು.
ಅದರಂತೆ ಇಲ್ಲಿ ಕೂಡ ಅವನ್ನ ತೆಗೆದ ಹಾಕಿದರೆ ಎಲ್ಲ ಮನೆಯನ್ನು ತೆಗೆದುಬಿಟ್ರೆ ಮತ್ತೆ ಬೈಲಲ್ಲ, ಒಂದೇ ಬೈಲು ಉಳಿಯುತ್ತೆ. ಅದರಂತೆ ಅನೇಕ ಅನೇಕ ಆತ್ಮರು ಎಂಬುದು ಉಪಾಧಿಗಳ ಧರ್ಮವೇ ವಿನಃ ಆತ್ಮನ ಧರ್ಮವಲ್ಲ. ಕಾರಣ ಏನಂದ್ರೆ ಏಕದ ಬಹುಧಾ ಚೈವ ದೃಶ್ಯತೆ ಜಲಚಂದ್ರಂ ಅಂತ ಕರೆದ್ರಿ. ಇದನ್ನ ಬಹಳ ಸಲನು ವಿಚಾರ ಮಾಡಿವಿ. ಆಕಾಶದಲ್ಲಿ ತೋರುವ ಚಂದ್ರಮನು ಒಬ್ಬನೇ. ಏಕದ ಅಂದ್ರೆ ಒಬ್ಬ ಚಂದ್ರನೇ. ಆತ ಚಂದ್ರಮನೊಬ್ಬನೇ ಜಲ ತುಂಬಿದ ಕುಂಭದಳು ಕುಂಬಿಸಿ ಅನೇಕ ಚಂದ್ರರು ತೋರಿದಂತೆ. ಇದರ ಅರ್ಥ ಸೂರ್ಯನ ಅಥವಾ ಚಂದ್ರ ಅಂತ ವಿಚಾರ ಮಾಡೋಕ್ಕಿಂತ ಸೂರ್ಯ ಅಂದ್ರೂ ಅಷ್ಟೇ. ಆ ಸೂರ್ಯ ಆಕಾಶ ಒಬ್ಬನೇ, ಚಂದ್ರನು ಆ ನೀರು ತುಂಬಿದ ಭೂಮಿ ಮೇಲೆ ಇಟ್ಟು ನೂರು ಕೊಡವನ್ನ ಇಡಲಿ, ಸಾವಿರ ಕೊಡವನ್ನು ಇಟ್ಟರು ಕೂಡ ಸಾವಿರ ಸೂರ್ಯ ಚಂದ್ರರಾಗಿ ತೋರ್ತಾರ. ಎಲ್ಲಿ ತೋರ್ತಾರ್ರಿ? ಆ ಉಪಾಧಿಯಾದ ಕೊಡಗಳಲ್ಲಿ. ಕೊಡಗಳಲ್ಲಿ ಚಂದ್ರ.
ಹ್ಞೂನ್ರಿ.
ಚಂದ್ರ
ಹಲೋ,
ಕೇಳಿಸ್ತಲ್ರಿ?
ಅದು ಮದ್ದಲ್ಲೇ ಇದ ಇದಾಗ್ತಾ ಇದೆ.
ಹೌದು, ಯಾಕೆ ಇಲ್ಲಿ
ಮದ್ದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಅಂತ
ನಡುವೆ ಯಾಕೆ ಹಿಂಗ ಆಗ್ತಲ್ರಿ?
ಹ್ಞೂ, ನಡುವೆಲ್ಲಿ ಏನೋ ಸೌಂಡ್ ಬರುತ್ತೆ. ಹೌದು.
ಇಲ್ಲ, ಇದು ಮಳೆ ಅದ, ಮಳೆದ ಅದು ಸೌಂಡ್.
ಮಳೆದು. ಹ್ಞೂ ಹ್ಞೂ.
ಹಾ, ಇಲ್ಲಿ ಮಳೆ ಬರಕತ್ತೆ ಜೋರು.
ಹ್ಞೂ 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 ಹ್ಞೂ.
ಹಾ, ಅದಕ್ಕೆ
ಮದ್ ಮದ್ದಲ್ಲಿ ಅದು ಡಿಸ್ಟರ್ಬೆನ್ಸ್ ಆಗ್ತದೆ, ಅಂದ್ರೆ ಪದಗಳು ಮಿಸ್ ಆಗತ್ತ.
ಹೌದೌದು ಹೌದು ಹೌದೌದು ಹೌದು, ಕರೆಕ್ಟ್. ಅಂದ್ರೆ ಆಕಾಶದಲ್ಲಿರುವ ಚಂದ್ರನೊಬ್ಬನೇ
ಹ್ಮ್
ತುಂಬಿದ ಕುಂಭದಳು ಕುಂಬಿಸಿ ಅನಂತ ಚಂದ್ರರು ತೋರಿದಂತೆ.
ಹ್ಮ್
ಒಬ್ಬ ಚಂದ್ರನೇ
ಹ್ಮ್
ಜಲಪೂರಿತ ಅನೇಕ ಕೊಡಗಳಲ್ಲಿ ಪ್ರತಿಬಿಂಬಿಸಿ
ಹ್ಮ್
ಅನೇಕ ಚಂದ್ರನಾಗಿ ತೋರುವಂತೆ
ಹ್ಮ್
ಒಬ್ಬ ಆತ್ಮನೇ
ಹ್ಮ್
ಅನೇಕ ದೇಹದ ಕರಣಗಳಲ್ಲಿ ಪ್ರತಿಬಿಂಬಿಸಿ
ಹ್ಮ್
ಅನೇಕ ಆತ್ಮನಾಗಿ ತೋರ್ತಾನೆ.
ಹ್ಮ್
ಒಂದೊಂದು ದೇಹಕ್ಕೆ ಒಬ್ಬೊಬ್ಬ ಆತ್ಮ ಇಲ್ಲ.
ಹ್ಮ್
ಎಲ್ಲಾ ದೇಹಗಳಲ್ಲಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ, ದೇವಲೋಕದ ದೇವತೆಗಳಲ್ಲಿ, ಆಮೇಲೆ ಮತ್ತ ಇನ್ನ ಪಾತಾಳ ಲೋಕದಲ್ಲಿರುವಂತ ರಾಕ್ಷಸರ ದೇಹದಲ್ಲಿ,
ಹ್ಮ್ ಹ್ಮ್ ಹ್ಮ್
ಎಲ್ಲಾ ದೇಹಗಳಲ್ಲಿ ಇರುವಂತದ್ದು ಆತ್ಮ ಒಬ್ಬನೇ.
ಹ್ಮ್
ಆದರೆ ಉಪಾಧಿ ದೃಷ್ಟಿಯಿಂದ ನಮಗೆ ಬಹಳ ಮಂದಿ ತೋರಿದಂಗ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಈ ಬಹಳ ಮಂದಿ ತೋರಿದವಕ್ಕೆ ಏನಾವ್ರಿ ಮಿಥ್ಯತ್ವ ಅದ.
ಹ್ಮ್
ಮಿಥ್ಯತ್ವ ಯಾವಾಗ ಅದಂದ್ರೆ, ಕೊಡ ಒಡಿತು ಅಂದಾಗ ಒಂದು ಕೊಡ ಒಡಿತು,
ಹ್ಮ್
ಒಡೆದ ತಕ್ಷಣ ಸಾವಿರ ಇದ್ದಂತ ಚಂದ್ರ ಸೂರ್ಯರು ಇಲ್ಲಿ ಒಂಬೈನೂರ ತೊಂಬತ್ತು ಒಂದ್ ಕಡಿಮೆ ಆಯ್ತಲ್ರಿ.
ಹ್ಮ್ ಹ್ಮ್
ಯಾಕೆ ಕಡಿಮೆ ಆಯ್ತು? ಒಂದು ಕೊಡ ಒಡೆದೋಯ್ತಂತ.
ಹಾ
ಒಂದು ಗಡಿಗೆ ಒಡೆದಾಗ ಗಡಿಗೆಯಲ್ಲಿ ನೀರು ಚೆಲ್ಲೋದು, ಆವಾಗ ಅಲ್ಲಿ ಪ್ರತಿಬಿಂಬಿಸಿದ ಸೂರ್ಯನಿಲ್ಲ ಚಂದ್ರನಿಲ್ಲ.
ಹ್ಮ್ ಹ್ಮ್
ಹೌದು.
ಅವನು ಎಲ್ಲಿ ಹೋದ ಈಗ?
ಎಲ್ಲಿಗೆ ಹೋಗಿಲ್ಲ.
ಎಲ್ಲಿ ಹೋದ? ಮೂಲ ಪ್ರತಿಬಿಂಬದಲ್ಲಿ ಲೀನ ಆದಂತ.
ಹ್ಮ್
ಹೌದು. ಹ್ಮ್.
ಮೂಲ ಬಿಂಬ ಅದಲ್ಲ, ಸೂರ್ಯನ ಮೂಲ ಬಿಂಬ.
ಹ್ಮ್
ಹೌದು.
ಆ ಆ ಮೂಲ ಬಿಂಬದ ಪ್ರತಿಬಿಂಬವೇ ಕೊಡದಲ್ಲಿ ಬಿದ್ದಿತ್ತು.
ಹ್ಮ್
ಹೌದು. ಹ್ಮ್
ಆ ಜಲ ಇರುವವರೆಗೂ ಕೊಡದಲ್ಲಿ ತೋರುತ್ತಿತ್ತು.
ಹ್ಮ್
ಹ್ಮ್
ಕೊಡ ಒಡೆದಾಗ ಎಲ್ಲಿ ಹೋಯ್ತು? ಮೂಲ ಬಿಂಬದಲ್ಲಿ ಲೀನ ಆಯ್ತದು.
ಹ್ಮ್
ಅದೇ ಪ್ರಕಾರ ಜಗತ್ತಿನಲ್ಲಿ ಇಷ್ಟು ಉಪಾಧಿಗಳ ದೇಹವೇ ಇಲ್ಲಿ ಉಪಾಧಿ,
ಹ್ಮ್ ಹ್ಮ್
ಹ್ಮ್
ದೇಹವೇ ಅಲ್ಲಿ ಕೊಡವೇ ಉಪಾಧಿ ಸೂರ್ಯನಿಗೆ, ಇಲ್ಲಿ ಆತ್ಮನಿಗೆ ದೇಹಗಳೇ ಉಪಾಧಿ.
ಹ್ಮ್ ಹ್ಮ್
ಇಷ್ಟು ಅನೇಕ ಕೋಟಿ ಕೋಟಿಗಟ್ಟಲೆ ತೋರುವಂತ ದೇಹಗಳಲ್ಲಿ ಯಾರ ಪ್ರತಿಬಿಂಬ ಅಂದ್ರೆ ಆತ್ಮನ.
ಹ್ಮ್ ಹ್ಮ್
ಆತ್ಮನ ಪ್ರತಿಬಿಂಬವೇ ಸೂರ್ಯನ ಪ್ರತಿಬಿಂಬ ಕೊಡದಲ್ಲಿ ಬಿದ್ದಂತೆ ಆತ್ಮನ ಪ್ರತಿಬಿಂಬ ಶರೀರ ಒಳಗೆ ಬಿದ್ದದ ಶರೀರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈ ಶರೀರ ದೃಷ್ಟಿಯಿಂದ ನೋಡಿಕೊಂಡು ಅನೇಕ ಆತ್ಮ ನಾವಂತೀವಿ.
ಹ್ಮ್
ಹ್ಮ್.
ಹ್ಮ್
ಇಲ್ಲ, ಅನೇಕ ಆತ್ಮದಿಲ್ಲ.
ಹ್ಮ್.
ಹೌದು.
ಇದ್ರಾಗ ಒಂದು ಶರೀರ ಘಟ ಅಂದ್ರೆ ಒಂದು ಶರೀರ ನಾಶ ಆಯ್ತಂದ್ರೆ
ಹ್ಮ್.
ಹೌದು.
ಇಲ್ಲಿರುವಂತ ಆತ್ಮ ಎಲ್ಲಿ ಹೋದ ಅಂದ್ರೆ ಮೂಲ ತನ್ನ ಸ್ವರೂಪದಲ್ಲಿ ಲೀನ ಆದ.
ಹ್ಮ್.
ಹ್ಮ್.
ಹೌದು.
ಹೌದಾ ಇಲ್ರಿ?
ಹ್ಮ್.
ಹೌದು.
ಕೊಡದಲ್ಲಿ ತೋರಿಸಿದಾಗ ಅವ್ನು ಬೇರೆ ಹೋಗಿನ ಎಲ್ಲಿ ಹೋಗೇನೇನ್ರಿ? ಕೊಡದಿಂದ
ಹ್ಮ್.
ಹ್ಮ್.
ಹೋಗಿಲ್ಲ.
ಹ್ಮ್.
ಹೌದು.
ಕೊಡದಲ್ಲಿ ಇಲ್ಲ, ಕೊಡದಲ್ಲಿ ನೀರಿನಾಗಿಲ್ಲ, ಎಲ್ಲಿ ಆಕಾಶದಲ್ಲಿ ಆನ,
ಹ್ಮ್. ಹ್ಮ್.
ಒಬ್ಬನೇ ಆನ.
ಹ್ಮ್.
ಅದರಂತೆ ಜಗತ್ತಿನಲ್ಲಿ ಇಷ್ಟು ಕೊಡಗಳು ಹೂಡದಂಗ ಕಡಿಮೆ ಆದಂಗೆಲ್ಲ ಕಡಿಮೆ
ಹ್ಮ್.
ಹ್ಮ್.
ಆದಂಗೆಲ್ಲ
ಹ್ಮ್.
ಕಡಿಮೆ ಅನಿಸ್ತದ. ಮತ್ತೆ ನೀರು ತುಂಬಿದ ಕೊಡ ಮತ್ತೊಂದು ಸಾವಿರ ಹೆಚ್ಚಿಗಿದ್ರು ಕೂಡ
ಹ್ಮ್.
ಹ್ಮ್.
ಆ ಸೂರ್ಯನ ಪ್ರತಿಬಿಂಬ ಎರಡು ಸಾವಿರ ಕಾಣುತ್ತೆ.
ಹ್ಮ್.
ಎರಡು ಸಾವಿರ ಸೂರ್ಯ ಕಾಣ್ತದ ನೋಡಿ ಕೆಳಗಡೆ ಕಡಿಮೆಯಲ್ಲಿ ನೋಡಿದಾಗ.
ಹ್ಮ್. ಹ್ಮ್.
ಅದ್ರಾಗ ಮತ್ತೆ ಕಡಿಮೆ ಆದವು, ಮತ್ತೆ ಕಡಿಮೆ ಅನಿಸ್ತದ.
ಹೌದು.
ಹ್ಮ್.
ಅಂದ್ರೆ ಅಚಲವಾಗಿರತಕ್ಕಂಥ ಆತ್ಮ ಮತ್ತು ನಿಸ್ಸಂಗವಾಗಿರ್ತಕ್ಕಂಥ ಆತ್ಮ.
ಹ್ಮ್. ಹ್ಮ್. ಹ್ಮ್.
ಸೂರ್ಯ ಕೊಡದಲ್ಲಿ ತಾನು ತನ್ನ ಪ್ರತಿಬಿಂಬ ಬಿದ್ದದ,
ಹ್ಮ್.
ಹ್ಮ್.
ಆದರೆ ಕೊಡದಲ್ಲಿ ಇರುವಂತ ನೀರಿಗೆ ಆತ ಸಂಗ ಇಲ್ಲ ಅಂತ.
ಹ್ಮ್. ಹ್ಮ್.
ಹೌದು.
ನೀರಿನ ಸಂಗ ಇಲ್ಲ, ಕೊಡದ ಸಂಗ ಕೂಡ ಆತ ಇಲ್ಲ.
ಹ್ಮ್.
ಹ್ಮ್.
ಕಾರಣ, ಕೊಡ ಹೊಡೆದಾಗ ಸೂರ್ಯನಿಗೆ ಏನು ಧಕ್ಕೆ ಆಗಿಲ್ಲ.
ಹೌದು.
ಹ್ಮ್.
ಯಾಕೆ ಧಕ್ಕೆ ಆಗ್ಲಿಲ್ಲ ಅಂದ್ರೆ ಅಸಂಗ.
ಹ್ಮ್. ಹ್ಮ್.
ಹ್ಮ್.
ತಾನು ತೋರೇನ ಉಪಾಧಿಯಲ್ಲಿ ತೋರ್ತಾನ, ಆದ್ರೆ ಉಪಾಧಿಗೆ ಅಸಂಗ ಅಂತ.
ಹ್ಮ್.
ಅದಕ್ಕೆ ಆತ್ಮ ಎಲ್ಲಾ ದೇಹಗಳಲ್ಲಿ ಇರ್ತಾನ, ಆದ್ರೂ ಕೂಡ ದೇಹಕ್ಕೆ ಸಂಬಂಧ ಇಲ್ಲ.
ಹ್ಮ್. ಹ್ಮ್.
ಹ್ಮ್.
ನಮ್ಮ ಸ್ವರೂಪ ಏನಾದ್ರೆ ಈಗ ಆತ್ಮ.
ಹ್ಮ್.
ಆತ್ಮ ಅಂದಾಗ ಈ ದೇಹಕ್ಕೆ ನಮಗೆ ಸಂಬಂಧ ಇಲ್ಲ ಅಂತ ಅರ್ಥ ಮಾಡೋದು.
ಹ್ಮ್.
ಈ ರೀತಿ ಘಟಗಳ ದೃಷ್ಟಿಯಿಂದ
ಹ್ಮ್.
ಹೇಗೋ ಹಾಗೆ ಶರೀರಗಳ ದೃಷ್ಟಿಯಿಂದ ಆತ್ಮನು ಅನೇಕ ಆತ್ಮವಾಗಿ ತೋರುತ್ತಾನೆ.
ಹ್ಮ್.
ಆದರೂ ಕೂಡ
ಹ್ಮ್.
ನಮ್ಮ ತಲೆಯನ್ನ ಮೇಲಕ್ಕೆತ್ತಿ ಊರ್ಧ್ವ ದೃಷ್ಟಿಯಿಂದ ಚಂದ್ರನನ್ನ ನೋಡಿದರೆ
ಹ್ಮ್. ಹ್ಮ್.
ಅಲ್ಲಿ ಬಹಳ ಚಂದ್ರಮಿ ಲೋಪನ್ಯಾನ.
ಹೌದು.
ಕೆಳಗಡೆ ನೋಡಿದಾಗ ಬಹಳ ಮಂದಿ ಚಂದ್ರರು,
ಹ್ಮ್.
ಮೇಲೆ ನೋಡಿದಾಗ ಒಬ್ಬನೇ ಕಾಣ್ತಲ್ಲ ನಮ್ಗೆ.
ಹೌದು.
ಇದು ಆಶ್ಚರ್ಯ ಅಲ್ಲ ಏನು?
ಹೌದು.
ಅನುಭವಕ್ಕಾದ ಈಗ ಇಲ್ಲ, ಆಕಾಶ ಇರ್ತಕ್ಕಂಥ ಒಬ್ಬ ಚಂದ್ರನೇ ಇಷ್ಟು ಮಂದಿ ಬಹಳ ಆಗಿ ತೋರ್ಬೇಕಾದ್ರೆ ಇದಕ್ಕೆ ಕಾರಣ ಏನಂದ್ರೆ ನೀರು ತುಂಬಿದ ಕೊಡಗಳೇ ಕಾರಣವೇನ, ಚಂದ್ರ ಕಾರಣ ಅಲ್ಲ.
ಹ್ಮ್. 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 ಹ್ಮ್.
ನೀರು ತುಂಬಿದ ಕೊಡಗಳೇ ಕಾರಣವಿನಃ ಚಂದ್ರ ಕಾರಣ ಅಲ್ಲ.
ಹ್ಮ್.
ತೋರಿದ್ರು ಕೂಡ ಚಂದ್ರನಿಗೆ ತೋರುವಾಗ ಯಾವುದೂ ಸಂಗ ಇಲ್ಲ.
ಹ್ಮ್. ಹ್ಮ್.
ಆಮೇಲೆ ಆ ಉಪಾಧಿಯಾದಂತ ಕೊಡ ಒಡೆದು ಹೋದಾಗ ಕೂಡ ಚಂದ್ರನಿಗೆ ಯಾವ ಹಾನಿ ಇಲ್ಲ.
ಹ್ಮ್. ಹ್ಮ್.
ಅದರಂತೆ ಆತ್ಮನಿಗೂ ಕೂಡ
ಹ್ಮ್.
ಅಲ್ಲಿ ಹಲವು ಚಂದ್ರರು ತೋರುವುದಿಲ್ಲ, ಮೇಲ್ಮುಖವನ್ನು ಆಟದಾಗ ಒಬ್ಬನೇ ತೋರ್ತಾನಂತ.
ಹ್ಮ್.
ಈಗಾದ್ರೂ ಕೂಡ ನಮ್ಮ ದೃಷ್ಟಿಯನ್ನು ಅದೋ ಭಾಗ ಮಾಡಿದರೆ ಊರ್ಧ್ವ ಅಂದ್ರ ಮೇಲೆ, ನಮ್ಮ ದೃಷ್ಟಿ ಕೆಳಗೆ ಮಾಡಿದ್ರೆ ಅದು ಮತ್ತೆ ಅದೇ ಪ್ರಕಾರವಾಗಿ ಅನೇಕ ಚಂದ್ರರು ತೋರುತ್ತಾರೆ.
ಹ್ಮ್. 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 ಹ್ಮ್.
ಹಲೋ. ಹಲೋ, ಕಟ್ಟಾಗಿದೆ.